ನಮಸ್ಕಾರ ಎಲ್ಲರಿಗೂ, ಶುಭ ಬೆಳಗು, ಭಾನುವಾರದ ಬೆಳಗು. ಈ ದಿನ ತಮಗೆಲ್ಲ ಒಳ್ಳೆಯದಾಗಲಿ. ನಾನು ಈ ಬೆಳಿಗ್ಗೆ ಪತ್ರಿಕೆಗಳನ್ನು ನೋಡ್ತಾ ಇದ್ದಾಗ ನನಗೆ ಗಮನ ಸೆಳೆದದ್ದು ಅಪರಾಧ ಸುದ್ದಿಗಳು. ಸೊ ನಾವೆಲ್ಲ ಪತ್ರಿಕೋದ್ಯಮಕ್ಕೆ ಬಂದ ಸಂದರ್ಭದಲ್ಲಿ ಒಂದು ದಿನದಲ್ಲಿ ಎರಡು ಮೂರು ಅಪರಾಧ ಸುದ್ದಿಗಳಿರ್ತಿದ್ದವು. ಆದರೆ ಇವತ್ತು ಒಂದಲ್ಲ ಒಂದು ಪ್ರತಿ ಪತ್ರಿಕೆಯಲ್ಲಿ ಕನಿಷ್ಠ ಎರಡು ಪುಟಗಳಷ್ಟು ಅಪರಾಧ ಸುದ್ದಿಗಳಿರ್ತವೆ. ಅಂದರೆ ಅಪರಾಧದ ಪ್ರಮಾಣ ಜಾಸ್ತಿ ಆಗಿದೆಯಾ ಅಥವಾ ಅಪರಾಧದ ಸುದ್ದಿಗಳು ಹಿಂದೆಂದಿಗಿಂತ ಇಂದು ಹೆಚ್ಚು ಪತ್ರಿಕೆಗಳಲ್ಲಿ ಸ್ಥಾನವನ್ನು ಪಡೀತಾ ಇದೆಯಾ? ಒಂದು ನನಗನ್ನಿಸುವ ಹಾಗೆ ಇತ್ತೀಚಿನ ವರ್ಷಗಳಲ್ಲಿ ಅಪರಾಧದ ಪ್ರಕರಣಗಳು ಹೆಚ್ಚಾಗ್ತಾ ಇವೆ, ಇದರಲ್ಲಿ ಯಾವುದೇ ಅನುಮಾನ ಇಲ್ಲ. ಹಾಗೆ ಹೊಸ ರೀತಿಯ ಅಪರಾಧಗಳು ಕಾಣ್ತಾ ಇವೆ, ಕ್ರೈಮ್ ಅಂತ ನಾವೇಂತೀವಿ. ಈ ಅಪರಾಧಗಳಲ್ಲಿ ಹಲವು ರೀತಿಯ ಅಪರಾಧಗಳಿವೆ. ನಾನು ಈಗ ಕೆಲವು ದಿನಗಳ ಹಿಂದೆ ಒಂದು ವರದಿಯನ್ನು ನೋಡ್ತಾ ಇದ್ದೆ. ಅದು ಐದು ವರ್ಷದ ಮಗುವೊಂದು ಆತ್ಮಹತ್ಯೆ ಮಾಡಿಕೊಂಡ ವರದಿಯಾಯಿತು. ಇದನ್ನು ನೋಡಿದ ತಕ್ಷಣ ನನಗೆ ಆಘಾತ ಉಂಟಾಯಿತು. ಐದು ವರ್ಷದ ಮಗು ಅಪರಾಧ ಅಥವಾ ಆತ್ಮಹತ್ಯೆಗೆ ಒಳಗಾಗುತ್ತೆ ಅಂದರೆ ಏನಿದರ ಅರ್ಥ? ನನ್ನನ್ನೇ ನಾನು ಪ್ರಶ್ನಿಸಿಕೊಳ್ಳತೊಡಗಿದೆ, ನೀವು ನಿಮ್ಮಲ್ಲೇ ಪ್ರಶ್ನಿಸಿಕೊಳ್ಳತಕ್ಕದ್ದು. ಹಾಗೆಯೇ ಪ್ರತಿದಿನ ಈ ಅಪರಾಧ ವರದಿಗಳನ್ನು ನೋಡಿ, ಕ್ಷುಲ್ಲಕ ಕಾರಣಕ್ಕಾಗಿ ಕಳ್ಳತನ ನಡೆಯುತ್ತೆ, ಕ್ಷುಲ್ಲಕ ಕಾರಣಕ್ಕಾಗಿ ಕಾರಣವೇ ಅಲ್ಲ ಅನ್ನುವ ಕಾರಣಕ್ಕಾಗಿ ಕೊಲೆ ನಡೆಯುತ್ತೆ, ಆತ್ಮಹತ್ಯೆ ನಡೆಯುತ್ತೆ. ಒಂದು ಬಹುಮುಖ್ಯವಾಗಿ ಐವತ್ತು ರೂಪಾಯಿಗೆ ಮರ್ಡರ್ ನಡೆಯುವ ಕಾಲ ಇದು. ಹಾಗೆಯೇ ನಾನು ನೋಡ್ತಾ ಇರೋದು ನಿನ್ನೆ ಟೆಕ್ಕಿಯ ಒಂದು ವರದಿಯನ್ನು, ಒಬ್ಬ ಅವನೊಬ್ಬನ ಟೆಕ್ಕಿ. ಸೊ ಇವತ್ತು ಬೆಂಗಳೂರಿನಂಥದ್ರಲ್ಲಿ I T B T ಕಂಪನಿಗಳಲ್ಲಿ ಕೆಲಸ ಮಾಡುವ ಜನ ಅತಿ ಹೆಚ್ಚಿದ್ದಾರೆ. ಅದರಲ್ಲಿ ಅವರಿಗೆ ಇತ್ತೀಚೆಗೆ ಮೂರು ತಿಂಗಳ ಹಿಂದೆ ಮದುವೆ ಆಗಿದೆ. ಇಬ್ಬರ ನಡುವೆ ಭಿನ್ನಾಭಿಪ್ರಾಯ ಬಂದಿದೆ. ಒಂದು ಇಬ್ಬರೂ ಕೂಡ ಒಂದು ಫ್ಲ್ಯಾಟನ್ನು, ಇಬ್ಬರು ಕೆಲಸ ಮಾಡುವವರೇ, ಇಬ್ಬರಿಗೂ ಆದಾಯ ಇದೆ, ಬದುಕನ್ನು ತುಂಬ ಸುಂದರವಾಗಿ ಇಟ್ಟುಕೊಳ್ಳಬಹುದಾದ ಎಲ್ಲ ಅವಕಾಶಗಳು ಅವರಿಗೆ ಇತ್ತು. ಆದರೆ ಹೆಂಡತಿ ಅತಿ ಹೆಚ್ಚು ಏನು ವಿಲಾಸಿ ಜೀವನಕ್ಕೆ ಒಳಗಾದ್ಲು ಅನ್ನೋದು ಗಂಡನ ಆರೋಪ. ಅಗತ್ಯಕ್ಕಿಂತ ಹೆಚ್ಚು ಖರ್ಚು ಮಾಡ್ತಾಳೆ, ವಿಲಾಸಿ ಬದುಕು ಬದುಕ್ತಾಳೆ. ಆಯಿತು, ಅದು ಆತ್ಮಹತ್ಯೆಯಲ್ಲಿ ಪರ್ಯವಸಾನಗೊಂಡಿತು. ಇನ್ನೊಂದು ಯಾವುದೋ ಪ್ರಕರಣ, ಯಾವುದೋ ಸಣ್ಣ ಪುಟ್ಟ ವಸ್ತುಗಳನ್ನು ಖರೀದಿ ಮಾಡೋದಕ್ಕಾಗಲ್ಲ ಅಂಥೇಳಿ ಆತ್ಮಹತ್ಯೆ ಮಾಡಿಕೊಂಡ ಪ್ರಕರಣಗಳು ಕೂಡ ನಡೀತಾ ಇವೆ ಇವತ್ತಿನ ದಿನ. ಹಾಗಿದ್ದರೆ ಯಾಕೆ ಇವತ್ತು ಮನುಷ್ಯ ಇಷ್ಟು ದುರ್ಬಲನಾಗಿದ್ದಾನೆ ಅನ್ನೋದು ನನ್ನ ಪ್ರಶ್ನೆ. ಯಾಕೆ ಇಷ್ಟು ಒತ್ತಡದಲ್ಲಿ ಬದುಕ್ತಾನೆ? ಒಬ್ಬ ಗ್ರಾಮಾಂತರ ಪ್ರದೇಶದ ಒಬ್ಬ ಮನುಷ್ಯನನ್ನು ನೋಡಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಆತ ದುಡಿತಾನೆ, ರಾತ್ರಿ ಸಂತೋಷವಾಗಿ ನಿದ್ರೆ ಮಾಡ್ತಾನೆ, ಬೆಳಗ್ಗೆ ಎದ್ದು ತನ್ನ ಕೆಲಸದಲ್ಲಿ ಅವನು ನಿರತನಾಗ್ತಾನೆ. ಆದರೆ ಇವತ್ತಿನ ಆಧುನಿಕ ಬದುಕು ಹೆಚ್ಚು ಒತ್ತಡಕ್ಕೆ ಪ್ರತಿಯೊಬ್ಬರು ಒಳಗಾಗುವಂತೆ ಮಾಡುತ್ತೆ. ಇದು ಅಪಾಯಕಾರಿಯಾದ ಒಂದು ಸ್ಥಿತಿಯನ್ನು ತಲುಪಿಸ್ ತಲುಪಿಬಿಟ್ಟಿದೆ ಅಂತ ನನಗೆ ಅನಿಸುತ್ತೆ. ಯಾಕೆಂದರೆ ವಿಚಿತ್ರ ರೂಪದ ಅಪರಾಧ ಪ್ರಕರಣಗಳು ನಡೀತವೆ, ಆತ್ಮಹತ್ಯೆಗಳು ನಡೀತವೆ, ಕೊಲೆಗಳು ನಡೀತವೆ, ಅತ್ಯಾಚಾರ ನಡೀತವೆ. ಇಡೀ ಸಮಾಜ ಮನುಷ್ಯ ಬದುಕಲು ಸಾಧ್ಯವಿಲ್ಲದಂಥ ಒಂದು ಸ್ಥಿತಿಗೆ ಬಂದು ತಲುಪಿಬಿಟ್ಟಿದೆಯಾ ಇವತ್ತಿನ ದಿನ ಅಂತ. ಯಾಕೆ ಮನುಷ್ಯ ಹೀಗಾಗಿದ್ದಾನೆ? ಇದು ಬಹುಮುಖ್ಯವಾದ ಪ್ರಶ್ನೆ. ಯಾಕೆಂದರೆ ನಿಮಗೆ ಬದುಕುವುದಕ್ಕೆ ಬೇಕಾದದ್ದು ಇದ್ದರೂ ಕೂಡ ಅದರಲ್ಲಿ ನಿಮಗೆ ತೃಪ್ತಿ ಇಲ್ಲ ಅಂತಾದರೆ, ನೀವು ಹೊಸ ಹುಡುಕಾಟದಲ್ಲಿ ತೊಡಗಿದರೆ, ಅದರ ಸಾಧ್ಯ ಸಾಧ್ಯತೆಯನ್ನು ಪರಿಶೀಲನೆ ಮಾಡದಿದ್ದರೆ, ನನಗೆ ಒಂದು ಹೈಬ್ರಿಡ್ ಕಾರ್ ತಗೋಬೇಕು ಅಂತಿದೆ ಅಂತ ಇಟ್ಕೊಳ್ಳಿ, ನನ್ನಷ್ಟತ್ರ ಹಣ ಇಲ್ಲ, ನನಗಿರುವ ಕಾರ್ ಸಾಕು ಅಂತ ಸುಮ್ಮನೆ ಇದ್ದರೆ ಆತ ಸಾಮಾನ್ಯನಾದ ಮನುಷ್ಯ. ಆದರೆ ಹೈಬ್ರಿಡ್ ಕಾರ್ ಬೇಕೇ ಬೇಕು, ಇಲ್ದಿದ್ದರೆ ನಾನು ಹೈಬ್ರಿಡ್ ಕಾರ್ ನಾನು ಬದುಕೋದಕ್ಕೆ ಸಾಧ್ಯ ಇಲ್ಲ ಅಂತ ಆತ್ಮಹತ್ಯೆ ಮಾಡಿಕೊಂಡ್ರೆ ಇದು ನಡೀತಾ ಇರುವಂಥದ್ದು. ಅಂದರೆ ವಾಂಟ್ಸ್ are unlimited ಅನ್ನುವ ಮಾತನ್ನು ಮಾಲ್ದಸ್ ಥಿಯರಿ ಆಫ್ ಎಕಾನಮಿಯಲ್ಲಿ ಹೇಳಲಾಗುತ್ತೆ. ನಾವೆಲ್ಲ ಕಲ್ತಿದ್ದು, I agree. ನಮಗೆಲ್ಲ ಬಯಕೆಗಳಿರ್ತವೆ, ಅದು ಬೇಕು ಅಂತ. ಆದರೆ ಬಯಕೆಯ ಜೊತೆಗೆ ಅದು ಸಾಧ್ಯವ ಅನ್ನುವ ಒಂದು ಸ್ಥಿತಿ ಕೂಡ ಇರಬೇಕು. ನನಗೆ ಕೈಗೆಟಕುವ ಯಾವುದು ಕೈಗೆಟಕದಿಲ್ವೋ ಅದರ ಬಗ್ಗೆ ಆಸೆ ಪಡ್ತಾ, ಅದರ ಬಗ್ಗೆ ಅದನ್ನೇ ಒಂದು ಅಬ್ಸೆಷನ್ ಮಾಡಿಕೊಂಡು ಅದಿಲ್ಲ ಅಂದಾಗ ಬದುಕನ್ನು ತ್ಯಜಿಸುವಂಥದ್ದು, ಆತ್ಮಹತ್ಯೆ ಮಾಡುವಂಥದ್ದು, ಮರ್ಡರ್ ಮಾಡುವಂಥದ್ದು. ಯಾವುದೋ ಒಂದು ವರದಿಯನ್ನು ನೋಡ್ತಾ ಇದ್ದೆ, ಯಾವನೋ ಊಬರ್ನಲ್ಲಿ ಯಾವುದೋ ಒಂದು ವೆಹಿಕಲಲ್ಲಿ ಬಾಡಿಗೆ ತಗೊಂಡು ಹೋಗ್ತಾ ಇದ್ದ, ಅವನ ಹತ್ರ ವಿದೇಶಿ ಮೊಬೈಲ್ಗಳಿತ್ತಂತೆ, ಟ್ಯಾಬ್ ಇತ್ತು. ಮುಂದೆ ಡ್ರೈವರ್ ನೋಡ್ತಾ ಇದ್ದ ಅದನ್ನು, ಅದ್ಭುತ, ಅವನಿಗೆ ಬೇಕು ಅನ್ನಿಸ್ತು. ತಕ್ಷಣ ಆತ ತನ್ನ ಸ್ನೇಹಿತರನ್ನ ಕರೆದು ಹಿನ್ನೆಲೆ ಅವನು ಮರ್ಡರ್ ಮಾಡ್ತಾನೆ ಹಾಗೂ ಆ ವಸ್ತುವನ್ನು ಅಪಹರಿಸುತ್ತಾನೆ.
ಇದೊಂದು ಉದಾಹರಣೆ ಮಾತ್ರ. ಇಂತಹ ಹಲವು ಪ್ರಕರಣಗಳು ನಡೀತಾ ಇವೆ. ಅದು ಒಂದು ಈ ರೀತಿ ಸಾಮಾಜಿಕವಾಗಿ ನಡೆಯುವಂಥದ್ದು, ಇನ್ನೊಂದು ವೈಯಕ್ತಿಕ ಕಾರಣಗಳಿಗಾಗಿ ನಡೆಯುವಂಥದ್ದು. ಮನುಷ್ಯ ಸಂಬಂಧಗಳು ಅದರ ಅರ್ಥವನ್ನು ಕಳೆದುಕೊಂಡಂತಹ ಕಾಲಘಟ್ಟ ಇದು. ಯಾರು ಯಾರಿಗೂ ಸ್ಪಂದಿಸಲ್ಲ, ಯಾರು ಯಾರ ಬಗ್ಗೆನೂ ಕನಿಷ್ಠ ಒಂದು ಕಳಕಳಿಯನ್ನು ಇಟ್ಕೊಂಡಿರಲ್ಲ. ನನಗೆ ಬೇಕು, ಅದನ್ನು ಹೇಗಾದರೂ ನಾನು ಪಡಿಬೇಕು. ಈ ಮನಸ್ಥಿತಿ ಸಮಾಜದಲ್ಲಿ ಬಲವಾಗಿ ಬೇರೂರಿದೆ ಅಂತ ನನಗೆ ಅನಿಸುತ್ತೆ. ಆದರೆ ಭಾರತೀಯ ಪರಂಪರೆಯಲ್ಲೇ ನಾನಿವತ್ತು ಇದನ್ನು ಜನವಿರೋಧಿ ಅನ್ಬಹುದು. ಕರ್ಮಣ್ಯೇ ವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಅನ್ನೋ ಮಾತು. ನಿನ್ನ ಕರ್ಮವನ್ನು ನೀನು ಮಾಡು, ಫಲಾಫಲವನ್ನು ಅವನಿಗೆ ಬಿಟ್ಟುಬಿಡು ಅನ್ನೋದು. ಇದು ಬದುಕಿನ ಜೀವ ವಿರೋಧಿಯಾದ ಒಂದು ನಿಲುಮೆ ಅನ್ನುವುದು ಉಂಟು. ಆಧುನಿಕರು ಈ ಮಾತನ್ನು ಹೇಳ್ತಾರೆ. ಆದರೆ ನನಗೆ ನಂಬಿಕೆ ಇದೆ. ನನಗೆ ಏನು ನಂಬಿಕೆ ಇದೆ ಅಂದರೆ, ನನ್ನ ಕೆಲಸವನ್ನು ನಾನು ಮಾಡ್ತಾ ಹೋಗಬೇಕು, ನಿಷ್ಠೆಯಿಂದ ಮಾಡಬೇಕು, ಪ್ರಾಮಾಣಿಕತೆಯಿಂದ ಮಾಡಬೇಕು, ಯಾರಿಗೂ ತೊಂದರೆ ಕೊಡದೆ ಬದುಕಬೇಕು. ನನಗೆ ಫಲಾಫಲ ಯಾವುದರಿಂದ ಬರಲಿ ಸಂತೋಷ ಪಡಬೇಕು. ಆದರೆ ಬಹಳಷ್ಟು ಜನ ಈ ವಾಸ್ತವ ಸ್ಥಿತಿಯಲ್ಲಿ ಅದರ ಮುಖಾಮುಖಿಯಾಗಲ್ಲ. ವಾಸ್ತವತೆಗೆ ಮುಖಾಮುಖಿಯಾಗಿ ವಾಸ್ತವದಲ್ಲಿ ಬದುಕನ್ನು ಅರ್ಥ ಮಾಡಿಕೊಳ್ಳುತ್ತಾ ವರ್ತಮಾನದ ಸವಾಲುಗಳನ್ನು ಎದುರಿಸೋದಿದೆಯಲ್ಲ, ಅದು ಬಹಳ ಮುಖ್ಯ. ನಮ್ಮೆಲ್ಲರ ಬದುಕಿನಲ್ಲಿ ಈ ಕ್ಷಣ ಅನ್ನುವುದು ಮುಖ್ಯ. ನಿನ್ನೆಯೂ ಅಲ್ಲ, ನಾಳೆಯೂ ಅಲ್ಲ. ನಿನ್ನೆ ಸತ್ತು ಹೋಗಿದೆ, ನಾಳೆ ಹುಟ್ಟಿಲ್ಲ. ನಾಳೆ ಭವಿಷ್ಯದ ಗರ್ಭದಲ್ಲಿ ಏನು ಅಡಗಿದೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ದೇವರಿದ್ದರೆ ಅವನಿಗೂ ಗೊತ್ತಿದೆಯಲ್ಲೋ, ನನಗೆ ಗೊತ್ತಿಲ್ಲ. ಆದ್ದರಿಂದ ಮುಗಿದು ಹೋದ ಭವಿಷ್ಯ ಭವ ಏನು ಭೂತಕಾಲ ಇದೆ, ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳುವುದಾಗಲಿ, ಹುಟ್ಟದಿರುವ ಭವಿಷ್ಯದ ಬಗ್ಗೆ ತಲೆ ಕೆಡಿಸಿಕೊಳ್ಳುವುದಾಗಲಿ ನಿಮ್ಮ ವರ್ತಮಾನವನ್ನು ಕಲ್ ಕೊಲ್ಲುತ್ತೆ. ವರ್ತಮಾನ ಎನ್ನುವುದೇ ಬದುಕು, ಈ ಕ್ಷಣ ಅನ್ನುವುದು ಬದುಕು. ಪ್ರತಿ ಕ್ಷಣವನ್ನು ನಾವು ಅನುಭವಿಸುವುದನ್ನು ಕಲಿಬೇಕು, ಆ ಕ್ಷಣದಲ್ಲಿ ಇರುವುದನ್ನು ಕಲಿಬೇಕು. ಪ್ರತಿ ಅದಕ್ಕೆ ಟೈಮ್ ಅನ್ನುವ ಮಾತು ಕೂಡ ಇದೆ. ಸ ಟೈಮ್ ಬಗ್ಗೆ ಭಾಳಷ್ಟು ಸಂಶೋಧನೆಗಳು ವೈಜ್ಞಾನಿಕವಾಗಿ ಕೂಡಿದೆ. ಆ ಟೈಮ್ ಟೈಮ್ ಅನ್ನುವುದೇ ಬಹಳ ಸೂಕ್ಷ್ಮವಾದದ್ದು, ಆಟೋಮ್ ಇದ್ದ ಹಾಗೆ. ಆ ಟೈಮ್ ಜೊತೆಗೆ ನಾವು ತಾಧ್ಯಾತ್ಮತೆಯನ್ನು ಹೊಂದೋದು ಬಹಳ ಮುಖ್ಯ. ಆ ಟೈಮ್ನಲ್ಲಿ ನಾವು ಬದುಕುವುದನ್ನು ಕಲಿತರೆ ನಮ್ಮ ಬದುಕು ಅತಿ ಸುಂದರವಾಗಿರುತ್ತೆ. ನಮಗೆಂದು ಭೂತಕಾಲ ಕಾಡಕೂಡದು, ಭವಿಷ್ಯವೂ ಕಾಡಕೂಡದು. ಭೂತಕಾಲ ಮುಗಿದ ಅಧ್ಯಾಯ. ನಮ್ಮೆಲ್ಲರ ಬದುಕಿನಲ್ಲಿ ಹೀಗೆ ಮುಗಿದ ಹಲವು ಅಧ್ಯಾಯಗಳಿವೆ.
ಆ ಮುಗಿದು ಹೋದ ಅಧ್ಯಾಯದ ಪುಟಗಳನ್ನು ಇವತ್ತು ನಾವು ತಿರುವಿ ಹಾಕುವುದರಿಂದ ನಾವು ಏನನ್ನು ಪಡೆಯಲಾರವು. ನನ್ನ ಬದುಕಿನಲ್ಲಿ ಹಾಗಾಗಿತ್ತು ಹೀಗಾಗಿತ್ತು ಅಂತ ನಾನು ಇವತ್ತು ಕೊರಗ್ತಾ ಕೂತ್ರೆ ಅದರಿಂದ ಯಾವ ಫಲವೂ ಇಲ್ಲ. ಅದು ಮುಗಿದು ಹೋದದ್ದು, ಆಗಿ ಹೋದದ್ದು. ಅದು ನಮ್ಮ ಭಿತ್ತಿಯಲ್ಲಿ, ನೆನಪಿನ ಕೋಶದಲ್ಲಿ ಇರಬಹುದು, ಇರುತ್ತೆ ಅದು. ಆದರೆ ಅದು ಕಾಡಕೂಡದು. ಭೂತಕಾಲದ ನೆನಪಿರಬೇಕು, ಆದರೆ ಭೂತಕಾಲ ಕಾಡಕೂಡದು. ಕಾಡಿದ ತಕ್ಷಣ ವರ್ತಮಾನ ಸಾಯುತ್ತೆ. ವರ್ತಮಾನ ಸಾಯುವುದೇ ನಮ್ಮ ಬದುಕು ಕೊನೆಯಾದ ಹಾಗೆ. ನಾವು ಸದಾ ಭೂತಕಾಲ ನಮ್ಮನ್ನು ಕಾಡ್ತಾ ಇದ್ದರೆ, ನಾವು ಭೂತಕಾಲದಲ್ಲಿ ಇದ್ದರೆ ವರ್ತಮಾನವನ್ನು ಕಳ್ಕೊತೀವಿ ಮತ್ತು ನಾವು ಮುಗಿದು ಹೋಗಿದ್ದೀವಿ, ನಥಿಂಗ್ will happen. ಭವಿಷ್ಯ ಅನ್ನುವುದು ಹುಟ್ಟಿಲ್ಲ. ಭವಿಷ್ಯದ ಗರ್ಭದಲ್ಲಿ ಏನು ಅಡಗಿದೆ ಅನ್ನೋದಿದೆಯಲ್ಲ, ಅದನ್ನು ಯಾರೂ ಉತ್ತರಿಸುವುದು ಸಾಧ್ಯ ಇಲ್ಲ. ಜ್ಯೋತಿಷಿಗಳು ಹೇಳೋದಕ್ಕೆ ಸಾಧ್ಯ ಇಲ್ಲ, ಇನ್ಯಾರೂ ಹೇಳೋದಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಭವಿಷ್ಯ ಹುಟ್ಟದಿರುವುದರಿಂದ ಹುಟ್ಟದಿರುವುದರ ಬಗ್ಗೆ ತಲೆ ಕೆಡಿಸಿಕೊಳ್ಳುವುದು ಒಳ್ಳೆಯದಲ್ಲ, ಅದು ನಮ್ಮನ್ನು ಕೊಲ್ಲುತ್ತೆ. ವರ್ತಮಾನ ಏನಿರುತ್ತೆ, ವರ್ತಮಾನದ ಸವಾಲುಗಳಿಗೆ ಮುಖ್ಯ ಮುಖಾಮುಖಿ ಆಗ್ತಾ ಅದಕ್ಕೆ ಪರಿಹಾರ ಕಂಡುಕೊಳ್ಳುವುದು ಮುಖ್ಯ. ಆದರೆ ಇವತ್ತಿನ ಬದುಕು ನಮಗೆ ಒತ್ತಡವನ್ನು ನೀಡಿದೆ ಹೊರತು ಬದುಕಿನ ಬಗ್ಗೆ ಒಂದು ಆರೋಗ್ಯಪೂರ್ಣವಾದ ನಿಲುಮೆಯನ್ನು ಕೊಟ್ಟಿಲ್ಲ. ಬದುಕಿನಲ್ಲಿ ಎಲ್ಲರ ಆಸೆಗಳು ಈಡೇರಲ್ಲ. ಬದುಕಿನಲ್ಲಿ ನಾವೇನು ಒಂದು ಆಗಬೇಕು ಅಂತ ಅಂದುಕೊಂಡಿದ್ದೇವೋ ಅದು ಆಗುವುದಿಲ್ಲ. ಕೆಲವೊಮ್ಮೆ ಆಗ್ಬೋದು, ಅದರ ಪ್ರಮಾಣ ತುಂಬ ಕಡಿಮೆ. ಯಾವತ್ತೂ ಬದುಕಿನ ನಿರೀಕ್ಷೆಗಳು ಹುಸಿಯಾಗುವ ಸಂಭವವೇ ಹೆಚ್ಚು. ಆದ್ದರಿಂದ ನಮ್ಮ ನಿರೀಕ್ಷೆಗಳು ಹುಸಿಯಾದಾಗ ನಾವು ದುಃಖ ಪಡುವುದರಲ್ಲಿ ಯಾವ ಅರ್ಥವೂ ಇಲ್ಲ. ಯಾಕೆಂದರೆ ಈ ಜಗತ್ತಿನಲ್ಲಿ ಇಲ್ಲಿರುವ ಪ್ರತಿ ಜೀವಿಗಳು ಕೂಡ ಒಬ್ಬರೊಬ್ಬರು ಕನೆಕ್ಟ್ ಆಗಿದ್ದಾರೆ. ಇಂಡಿಯಾದಲ್ಲಿ ನೂರ ಇಪ್ಪತ್ತೈದು ಕೋಟಿ ಜನ ಇದ್ದಾರೆ ಅಂತಂದರೆ ಒಂದಲ್ಲ ಒಂದು ರೀತಿಯಲ್ಲಿ ಈ ನೂರ ಇಪ್ಪತ್ತೈದು ಕೋಟಿ ಜನರು ಏನಿದ್ದಾರೆ ಅವರಿಗೆ ಒಂದಲ್ಲ ಒಂದು ರೀತಿಯ ಕನೆಕ್ಷನ್ ಇದೆ, ಕನೆಕ್ಟ್ ಇದೆ. ಆದ್ದರಿಂದ ನಮ್ಮ ಬದುಕಿನ ಆಗು ಹೋಗುಗಳಿಗೆ ನಾವು ಮಾತ್ರ ಜವಾಬ್ದಾರರಲ್ಲ. ನಮ್ಮ ಬದುಕಿನ ಆಗು ಹೋಗುಗಳಿಗೆ ಈ ಜಗತ್ತೇನಿದೆ ಎಲ್ಲ ಮನುಷ್ಯ ಜೀವಿಗಳೂ ಜವಾಬ್ದಾರರಾಗಿರ್ತಾರೆ. ಸೊ ಆದ್ದರಿಂದ ಇನ್ನೊಬ್ಬರು ಯಾರ್ಯಾರು ಕನೆಕ್ಟ್ ಆಗಿದ್ದಾರೆ ಅವರ ಬಿಹೇವಿಯರ್ ಕೂಡ ಕನೆಕ್ಟ್ ಆಗಿರುತ್ತೆ. ಅದನ್ನು ನಮ್ಮ ಬದಲಾವಣೆ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಫಾರ್ ಎಕ್ಸಾಂಪಲ್, ನಾವು ಹಣಕಾಸಿನ ತೊಂದರೆಯಲ್ಲಿದ್ದೀವಿ ಅಂತ ಇಟ್ಕೊಳ್ಳಿ. ನಾವು ಹತ್ತಾರು ಜನರ ಹತ್ರ ಹೋಗಿ ದುಡ್ಡು ಕೇಳ್ತೀವಿ, ಇನ್ನೊಂದು ಮಾಡ್ತೀವಿ, ಅಥವಾ ನಾವು ಒಂದೊಂದು ಪ್ರಾಜೆಕ್ಟ್ ಮಾಡ್ತೀವಿ ಅಂತ ಇಟ್ಕೊಳ್ಳಿ, ನಮಗೆ ಬೇಕು ಇನ್ವೆಸ್ಟ್ಮೆಂಟು ಕೇಳ್ತಿರ್ತೀವಿ. ನಾವು ಕೇಳೋದು ನಮ್ಮ ಕೆಲಸ, ಆದರೆ ಕೊಡಬೇಕಾದ್ದು ಅವರು ಅಲ್ವಾ?
ಅವರು ಕೊಡದಿರುವುದಕ್ಕೆ ಅವರದೇ ಆದ ಕಾರಣಗಳಿರಬಹುದು, ಅವರು ಇಲ್ಲ ಅಂತ ಅನ್ಬೋದು. ಸೊ ಇಂಥ ಸಂದರ್ಭದಲ್ಲಿ ಅವ್ರ ಬಿಹೇವಿಯರ್ ಬಗ್ಗೆ ನಾ ತಲೆ ಕೆಡಿಸ್ಕೊಂಡು, ನಾನು ಯಾರಿಗೋ ದುಡ್ಡು ಕೇಳಿದ್ನಪ್ಪ, ಇನ್ವೆಸ್ಟ್ಮೆಂಟ್ ಕೇಳಿದ್ನಪ್ಪ, ಕೊಟ್ಟಿಲ್ಲ ಅಂತ ನಾನು ತಲೆ ಕೆಡಿಸ್ಕೊಂಡ್ರೆ ನನ್ನ ಬದುಕು ನಾಶ ಆಗುತ್ತೆ, ನನ್ನ ವರ್ತಮಾನ ನಾಶ ಆಗುತ್ತೆ. ಯಾಕೆಂದರೆ ಇದು ಯಾವುದೂ ಕೂಡ ನಮ್ಮ ಕೈಯಲ್ಲಿ ಇರೋದಲ್ಲ. ಯಾವುದು ನಮ್ಮ ಕೈಯಲ್ಲಿ ಇಲ್ವೋ, ನಿಯಂತ್ರಣದಲ್ಲಿ ಇಲ್ವೋ, ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳುವುದು ಮೂರ್ಖತನ. ನಾವು ಬದಲಾವಣೆ ಮಾಡುವುದು ಸಾಧ್ಯ ಇದ್ದರೆ ಅದು ನಮ್ಮನ್ನು ಮಾತ್ರ. ಈ ಜಗತ್ತಿನಲ್ಲಿ ಯಾವುದನ್ನು ಯಾರನ್ನೂ ನಾವು ಬದಲಾವಣೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಪ್ರತಿದಿನ ನಮ್ಮ ಬಗ್ಗೆ ನಾವು ಯೋಚನೆ ಮಾಡಬೇಕೇ ಹೊರತು ಇನ್ನೊಬ್ಬರ ಬಗ್ಗೆ ಅಲ್ಲ. ರಾತ್ರಿ ಮಲಗುವುದಕ್ಕಿಂತ ಮೊದಲು ಒಂದು ಅರ್ಧ ಗಂಟೆ ನಮ್ಮ ಇಡೀ ದಿನದ ಚಟುವಟಿಕೆ, ನಮ್ಮ ಬಿಹೇವಿಯರು, ನಾವು ಯಾರ ಜೊತೆ ಮಾತಾಡಿದ್ವಿ, ಯಾವುದಕ್ಕೆ ಪ್ರತಿಕ್ರಿಯೆ ನೀಡಿದ್ವಿ ಅನ್ನೋದ್ರ ಬಗ್ಗೆ ಆಲೋಚನೆ ಮಾಡೋದು, ಯೋಚಿಸೋದು ಕುಳಿತು ಸುಮ್ಮನೆ ಭಾಳ ಮುಖ್ಯವಾದ್ದು. ನಾನು ನಿಮ್ಗೆ ಸಲಹೆ ಕೊಡ್ತೇನೆ, ರಾತ್ರಿ ಮಲಗುವುದಕ್ಕಿಂತ ಮೊದಲು ಮೌನವಾಗಿ ಅರ್ಧ ಗಂಟೆ ಕುಳಿತುಕೊಳ್ಳಿ, ಕಣ್ಣು ಮುಚ್ಚಿ ಕುಳಿತುಕೊಳ್ಳಿ. ಯಾಕೆಂದರೆ ಕಣ್ಣು ಬಿಡುವುದೇನಿದೆ, ನಮ್ಮ ಪಂಚೇಂದ್ರಿಯಗಳೆಲ್ಲ ಈ ಜಗತ್ತಿನ ಜೊತೆ ಸಂಪರ್ಕವನ್ನು ಹೊಂದಿವೆ. ನಮ್ಮ ಪಂಚೇಂದ್ರಿಯ ಗ್ರಹಿಸುತ್ತಾ ಹೋಗುತ್ತೆ, ಕಣ್ಣು ನೋಡುತ್ತೆ, ಚರ್ಮ ದೇಹ ಸ್ಪರ್ಶ ಜ್ಞಾನವನ್ನು ಬಯಸುತ್ತೆ, ಮೂಗು ಉಸಿರಾಟವನ್ನು ಮಾಡುತ್ತೆ, ಕಿವಿ ಕೇಳುತ್ತೆ. ಇದೆಲ್ಲ ಕೂಡ ಹೊರ ಜಗತ್ತಿನ ಜೊತೆಗಿನ ನಮ್ಮ ಸಂಬಂಧಗಳು. ಆದರೆ ಈ ಹೊರ ಜಗತ್ತಿನ ಸಂಬಂಧದಿಂದ ಬಿಟ್ಟು ನಾವು ನಮ್ಮ ಒಳ ಜಗತ್ತಿನ ಒಳಗೆ ನೋಡೋದಿರುತ್ತಲ್ಲವ, ಅದು ನಮ್ಮೆಲ್ಲರ ಸಮಸ್ಯೆಗಳಿಗೆ ಪರಿಹಾರವನ್ನು ಸೂಚಿಸುತ್ತೆ. ನಾವು ನಮ್ಮ ಒಳಮುಖವಾಗಬೇಕು ಅಂತ, ಒಳಮುಖವಾಗಬೇಕಾದ್ರೆ ಕಣ್ಣನ್ನು ಮುಚ್ಕೋಬೇಕು. ಕಣ್ಣನ್ನು ಬಿಟ್ಟರೆ ನೀವು ಒಳಮುಖವಾಗೋದಕ್ಕೆ ಸಾಧ್ಯ ಇಲ್ಲ. ಕಣ್ಣನ್ನು ಮುಚ್ಚಿ ಸುಮ್ಮನೆ ಒಂದು ನಿಮಿಷ ಯೋಚನೆ ಮಾಡೋಣ ನಾವೆಲ್ಲ. ನಾವು ಇಡೀ ದಿನ ಏನು ಮಾಡಿದ್ವಿ, ಯಾರ್ಯಾರಿಗೆ ತೊಂದರೆ ಕೊಟ್ವಿ, ಯಾರ ಹತ್ರ ಏನು ಮಾತಾಡಿದ್ವಿ, ಸೊ ನಾನು ಹಾಗೆ ಮಾತನಾಡದಿದ್ದರೆ ಒಳ್ಳೇದಾಗ್ತಿತ್ತಲ್ವ, ಹೀಗೆ ಹೇಳ್ದಿದ್ರೆ ಒಳ್ಳೇದಾಗ್ತಿತ್ತಲ್ವ, ಈ ರೀತಿ ರಿಯಾಕ್ಟ್ ಮಾಡದಿದ್ದರೆ ಒಳ್ಳೇದಾಗ್ತಿತ್ತಲ್ವ, ಈ ರೀತಿ ಆಲೋಚನೆ ಮಾಡುವ ಮೂಲಕ ನಮ್ಮ ಬಿಹೇವಿಯರ್ ಬದಲಾಗ್ತಾ ಹೋಗುತ್ತೆ. ನಮಗೆಲ್ಲ ನಾವು ಸ್ವಕೇಂದ್ರಿತರೇ, ಭಾಳ ಮುಖ್ಯ. ಆದರೆ ನಮ್ಮ ಸಮಸ್ಯೆ ಇರೋದು ನಾವು ಬೇರೆಯವರ ಬಿಹೇವಿಯರ್ ಬಗ್ಗೆ ಯೋಚನೆ ಮಾಡೋದ್ರಿಂದ ಹೊರತು ನಮ್ಮ ಬಿಹೇವಿಯರ್ ಬಗ್ಗೆ ಯೋಚನೆ ಮಾಡೋದಲ್ಲ, ಮಾಡಲ್ಲ ನಾವು. ನಮಗೆ ಪ್ರತಿದಿನ ಹತ್ತಾರು ಜನರು ನಮ್ಮನ್ನು ನಿಯಂತ್ರಿಸ್ತಾರೆ.
ನಮ್ಮ ಪ್ರೀತಿ, ನಮ್ಮ ಪ್ರೇಮ ಪ್ರತಿಯೊಂದು ಕೂಡ ಬೇರೆಯವ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನನ್ನ ಶಾಂತಿ, ನಾನು ಸ್ಟ್ರೆಸ್ ಇಲ್ಲದೆ ಬದುಕುವಂಥದ್ದು ಎಲ್ಲ ಕೂಡ ಬೇರೆಯವ್ರ ಮೇಲೆ ಡಿಪೆಂಡ್ ಆದರೆ ನಮ್ಮ ಅಸ್ತಿತ್ವಕ್ಕೆ ಏನು ಬೆಲೆ? ನಮ್ಮ ಸಂತೋಷ ನಮ್ಮ ಕೈಯಲ್ಲಿರಬೇಕಲ್ವ? ನಮ್ಮ ಸಂತೋಷ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆದರೆ ಡಿಪೆಂಡ್ ಆದರೆ ಇನ್ನೊಬ್ಬರು ಹೀಗೆ ಬಿಹೇವ್ ಮಾಡಿದರೆ ನನಗೆ ಸಂತೋಷ ಆಗುತ್ತೆ ಅಂತ ನಾನು ಹೊರಟ್ರೆ ಅದು ಸಾಧ್ಯ ಇಲ್ಲ. ಆದ್ದರಿಂದ ನಾನು ಬದುಕಿನಲ್ಲಿ ಕಂಡುಕೊಂಡ ಕೆಲವು ಅಂಶಗಳನ್ನು ತಮ್ಮ ಜೊತೆ ಹೇಳ್ತಾ ಇದ್ದೀನಿ. ಬೇರೆಯವ್ರ ಮೇಲೆ ಯಾವ ಕಾರಣಕ್ಕೂ ಕೂಡ ಮಾನಸಿಕವಾಗಿ ಡಿಪೆಂಡ್ ಆಗಬೇಡಿ, ಅದು ಅಪಾಯಕಾರಿಯಾದ್ದು. ಸೊ ನೀವು ನಾವೆಲ್ಲ ಮಾಡಬೇಕಾದ್ದು ನಮ್ಮ ಬದುಕನ್ನು ಒಂದು ಶಿಸ್ತಿಗೆ ಅಳವಡಿಸಿಕೊಳ್ಳುವಂಥದ್ದು. ಶಿಸ್ತಿನಲ್ಲಿ ಎರಡು ರೀತಿ ಇದೆ, ಒಂದು ಮಾನಸಿಕ ಶಿಸ್ತು, ಇನ್ನೊಂದು ದೈಹಿಕ ಶಿಸ್ತು. ಇದು ಒಂದು, ಇವೆರಡೂ ಕೂಡ ಇಂಟರ್ ಡಿಪೆಂಡೆಂಟ್ ಆಗದಂಥದ್ದು. ನಾವು ಆದಷ್ಟು ಸ್ವಯಂಭೂ ಆಗಬೇಕು ಅಂತ ಭಾರತೀಯ ಇದರಲ್ಲಿ ಸ್ವಯಂಭೂ ಅಂತ ಮಾತಿದೆ. ನಾವು ನಾವೇ, ನಮಗೆ ಬಂದಿದ್ದಕ್ಕೆ ನಾವೇ ಎದುರಿಸಬೇಕು. ಆ ಕಾರಣಕ್ಕೆ ಬೇರೆಯವ್ರನ್ನ ದೂಷಿಸಿದರೆ ಪ್ರಯೋಜನ ಇಲ್ಲ, ಬೇರೆಯವ್ರನ್ನ ಬೈದರೆ ಪ್ರಯೋಜನ ಇಲ್ಲ. ನಾವು ನಮ್ಮ ಮೇಲೆ ಡಿಪೆಂಡ್ ಆಗಿರಬೇಕೆ ಹೊರತು ಇನ್ನೊಬ್ಬರ ಮೇಲೆ ಅಲ್ಲ. ಅಂಥ ಮಾನಸಿಕ ದೃಢತೆ ಮತ್ತು ದೈಹಿಕ ದೃಢತೆ ಎರಡೂ ಬೇಕು. ಭಾರತೀಯ ಪರಂಪರೆಯಲ್ಲಿ ಇವೆರಡನ್ನೂ ಕೂಡ ವಿಭಿನ್ನವಾಗಿ ಹೇಳಲಾಗಿದೆ. ಯೋಗ ಅದನ್ನೇ ಹೇಳುತ್ತೆ. ಯೋಗ ಅನ್ನುವುದೇ ದೇಹ ಮತ್ತು ಮನಸ್ಸಿನ ಸಮತೋಲನಕ್ಕೆ ಸಂಬಂಧಪಟ್ಟಿದ್ದು. ಆದರೆ ಇವತ್ತು ಯೋಗ ವ್ಯಾಪಾರದ ವಸ್ತುವಾಗಿದೆ. ಹೊಸ ಹೊಸ ರೀತಿಯ ಯೋಗಗಳನ್ನು ಹೇಳ್ತಾ, ಯೋಗ ಅನ್ನುವುದು ಎಕ್ಸಸೈಸ್ ಅಲ್ಲ, ಎಕ್ಸರ್ಸೈಸೇ ಬೇರೆ, ಯೋಗವೇ ಬೇರೆ. ಸ್ಟ್ರೆಚಿಂಗ್ ಮಾಡಿಬಿಟ್ಟು ಯೋಗದಲ್ಲಿ ನೀವು ಕಾಲು ಕೈ ಎತ್ಸ್ಬಿಟ್ಟು ಆ ಕಡೆ ಮಾಡಿ ಈ ಕಡೆ ಮಾಡಿ ದೈಹಿಕ ದಾರ್ಢ್ಯ ಬರುತ್ತೆ. That is wrong. ಮನಸ್ಸು ಸರಿ ಇಲ್ಲದಿದ್ದರೆ ದೇಹ ಯಾವತ್ತೂ ಎಷ್ಟೇ ಎಕ್ಸಸೈಸ್ ಮಾಡಿ ಸರಿ ಇರಲ್ಲ, ಅದು ನಾಶವಾಗಿ ಹೋಗುತ್ತೆ. ಯಾಕೆಂದರೆ ದೇಹ ಮನಸ್ಸಿನ ಮೇಲೆ ಅವಲಂಬಿತವಾಗಿದೆ, ಮನಸ್ಸು ದೇಹದ ಮೇಲೆ ಅವಲಂಬಿತವಾಗಿದೆ. ದೇಹ ಮತ್ತು ಮನಸ್ಸು ಎರಡರ ಸಮತೋಲನ ಕಾಪಾಡುವುದೇನಿದೆ ಅದು ಬಹಳ ಮುಖ್ಯವಾದ್ದು. ಅದು ಯೋಗದಿಂದ ಬರುತ್ತೆ. ಅದು ಒಂದು ಮಾನಸಿಕ ಶಿಸ್ತನ್ನು ನಮಗೆ ಕೊಡುತ್ತೆ. ಅಂಥ ಮಾನಸಿಕ ಶಿಸ್ತೇನಿದೆ ಅದರ ಜೊತೆಗೆ ದೈಹಿಕ ಶಿಸ್ತು ಇದ್ದರೆ ಬದುಕು ಚೆನ್ನಾಗಿರುತ್ತೆ. ಯಾವನು ಕೂಡ ಅಪರಾಧ ಕೆಲಸ ಮಾಡೋದಕ್ಕಾಗಲಿ ಇನ್ನೊಂದಕ್ಕಾಗಲಿ ಹೋಗಲ್ಲ. ಇಂಥದ್ದನ್ನು ಮಾಡೋರೆಲ್ಲ ದುರ್ಬಲರೇ. ಆತ್ಮಹತ್ಯೆ ಮಾಡಿಕೊಳ್ಳುವವರು ದುರ್ಬಲ ವ್ಯಕ್ತಿಗಳು, ಅಪರಾಧ ಮಾಡುವವರು ದುರ್ಬಲ ವ್ಯಕ್ತಿಗಳು, ಅವರ ಒಳಗಡೆ ದೃಢತೆ ಇಲ್ಲ ಅಂತ. ಇಂತಹ ಒಂದು ದೃಢತೆಯನ್ನು ನಾವು ಪಡಿಬೇಕಾದ್ದು ಬಹಳ ಮುಖ್ಯವಾದ್ದು. ಅದು ನಮ್ಮ ಬದುಕಿನ ಶೈಲಿ ಏನಿದೆ, ಶೈಲಿಯನ್ನು ಬದಲಿಸಿಕೊಳ್ಳುವುದರಿಂದ. ಅದರಲ್ಲಿ ಬೆಳಗ್ಗೆ ವಾಕಿಂಗ್ ಬಹಳ ಮುಖ್ಯವಾದ್ದು. ಯಾಕೆಂದರೆ ನಡೆಯುವಿಕೆ ಇದೆಯಲ್ಲ, ನಾವೆಲ್ಲ ಹುಟ್ಟಿದ್ದು ಕಾಲಿರೋದು ವಾಕಿಂಗ್ ಮಾಡೋದಕ್ಕೇ, ಕಾರ್ನಲ್ಲೋ ವಿಮಾನದಲ್ಲೋ ಓಡಾಡೋದಕ್ಕಲ್ಲ. ನಾವಿವತ್ತು ವಾಕಿಂಗನ್ನು ಮರೆಸ್ಬಿಟ್ಟಿದ್ದೀವಿ, ನಡೆಯೋದನ್ನು ಮರೆಸ್ಬಿಟ್ಟಿದ್ವಿ. ಎಲ್ಲವನ್ನು ಮರಿತಾ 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 ನಮ್ಮ ಬದುಕಿನ ಜೀವನ ಶೈಲಿ ಸಂಪೂರ್ಣವಾಗಿ ನಾಶ ಆಗಿದೆ. ಆದ್ದರಿಂದ ನಮ್ಮ ಮನಸ್ಸು ಕೂಡ ನಾಶ ಆಗಿದೆ. ನಮ್ಮ ಮನಸ್ಸಿನ ನಾಶವೇ ಈ ಅಪರಾಧದಿಂದ ಹಿಡಿದು ಆತ್ಮಹತ್ಯೆವರೆಗೆ ಎಲ್ಲ ಘಟನೆಗಳು ಕಾರಣ ಆಗಿದೆ.
ಆದ್ದರಿಂದ ಮೊದಲು ಮಾನಸಿಕ ದೃಢತೆ, ಇನ್ನೊಂದು ದೈಹಿಕ ದೃಢತೆ. ನಮ್ಮ ಬದುಕಿನಲ್ಲಿ ಏನು ಬರುತ್ತೋ ಸ್ವೀಕರಿಸಬೇಕು. ಅಥವಾ ಇನ್ನೊಂದು, ನಾವು ಬಯಸೋದು ತಪ್ಪಲ್ವೇ ಅಲ್ಲ, ಅದು ರಾಂಗ್ ಅಂತ ನಾನು ಹೇಳಲ್ಲ. ಆದರೆ ನಾವು ಬಯಸಿದ್ದೆಲ್ಲ ನಮಗೆ ಸಿಗುವುದಿಲ್ಲ ಅನ್ನುವ ಅರಿವಿಟ್ಟುಕೊಂಡು ಬಯಸಬೇಕು ನಾವು. ಆವಾಗ ನಾವು ಬಯಸಿದ್ದು ಕೈ ಸಿಗದಿದ್ದರೂ ನಮಗೆ ಆಘಾತ ಆಗಲ್ಲ. ನಾವು ಬಯಸಿದ್ದು ಸಿಗಲೇಬೇಕು, ಅದು ನನ್ನ ಜ ಜನ್ಮಸಿದ್ಧ ಹಕ್ಕು ಅಂತ ತಕ್ಷಣ ನಾವು ಅಪಾಯಕ್ಕೆ ಸಿಕ್ಕಾಕ್ಕೋತೀವಿ ಮತ್ತು ದೈಹಿಕ ಸಮತೋಲನವನ್ನು, ಮಾನಸಿಕ ಸಮತೋಲನವನ್ನು ನಾವು ಕಳೆದುಕೊಬಿಡ್ತೀವಿ ಅಲ್ವಾ? ಇದು ನನಗೆ ಬದುಕಿನ ಬಗ್ಗೆ ಇವತ್ತು ಅನಿಸಿದ್ದು ಮಾತನಾಡೋ ಬಗ್ಗೆ. ಯಾಕೆಂದರೆ ಅಪರಾಧ ಇವತ್ತಿನ ಜಗತ್ತಿನಲ್ಲಿ ವಿಸ್ತರಿಸುತ್ತಿರುವುದನ್ನು ಕಂಡು ನನಗೆ ಇದು ಒಂದು ಆಘಾತಕಾರಿಯಾದ ಅಂಶ ಅಂತ ಅನ್ನಿಸ್ತು. ಯಾರೇನೇ ಮಾಡಲಿ, ನಾವು ಮಾತ್ರ ಮಾನಸಿಕ ಮತ್ತು ದೈಹಿಕ ಸಮತೋಲನವನ್ನು ಕಾಪಾಡ್ಕೊಳ್ಳೋಣ, ಅದೇ ಬದುಕು ಅಲ್ವಾ? ನಮಸ್ಕಾರ. ನಾಳೆ ಇನ್ನೊಂದು ವಿಚಾರದೊಂದಿಗೆ ಬರ್ತೀನಿ, ಮಾತಾಡ್ತೀನಿ.